ಕರ್ನಾಟಕ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ರೀ. ಬರ್ರಿ ಇವತ್ತಿನ ನಮ್ಮ ಮನೆಯೊಳಗೆ ಇವತ್ತು ನಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಸಂಕ್ರಾಂತಿದು ವಿಶೇಷ ಮಾಡಾಕತ್ತೀವಿ ಅಂತೇಳಿ ಅಂದು ನೋಡೋಣ ರೀ. ಇಲ್ಲಿ ಫಸ್ಟಿಗೆ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಇದು ಇದು ಹಸಿ ಹಿಟ್ಟು ನಿನ್ನೆ ಅರ್ದಿಟ್ಟಿವಿ ರೀ, ಇದು ರುಬ್ಬಿಟ್ಟಿವಿ ರೀ. ಇದ್ರ ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು, ಯಾಕಂದ್ರೆ ಭಾಳ ಆಗೈತ್ರಿ ಅದು. ಅದಕ್ಕೆ ಕಾಂಬಿನೇಷನ್ ಆಗಿ ಇದು ಮಾಡ್ಬೇಕು ರೀ ಉಳ್ಳಾಗಡ್ಡಿ ಪಲ್ಯ. ಅದಕ್ಕೆ ಪುಟಾಣಿ ಹಿಟ್ಟು ಬೇಕು. ಆಕಿ ಅರ್ಶಿ ಅರ್ಯಾಕತ್ತಾಡ್ರದು, ಆಕೆ ಅರ್ಶಿಯ ಮಾಡ್ತಾಡ್ರದು ಪಲ್ಯ ಅನ್ನೋದನ್ನು. ಆಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿ ಕೊಟ್ಟನೆ ಅಂದ್ರೆ ದೋಸೆ ಅದು ಮಾಡ್ತಾರೆ. ದೋಸೆ ಇವತ್ತು ಎಳೆದೋಗಿತ್ತಾರಿಪ್ಪ ನಮ್ಮ ಮನೆ ಒಳಗೆ ಅಂತಲ್ಲ, ಎಲ್ಲ ಈ ಕಡೆಗೆ ಆ ಥರ ಪದ್ಧತಿ ಐತಿ ಈ ಕಡೆ. ನಮ್ಮ ಕಡೆ ಇಲ್ರಿ, ನಮ್ಮ ತವ್ರ ಕಡೆ ಹಂಗೆಲ್ಲ ಎಳೆದೋಗೋದಿಲ್ಲ ರೀ. ಇಲ್ಲಿ ದೋಸೆ ತೊಗೊಂಡು ಮುಖದ ಮೇಲೆಲ್ಲ ಮೂರು ಸಲ ಎಳೆದು ಮ್ಯಾಗಿ ಮ್ಯಾಗ ಹೋಗೋದು ಬಿಡ್ತಾರೆ. ಆ ಥರ ಮಾಡ್ಬೇಕು ರೀ ಬೆಳಗ್ಗೆ ಎದ್ದ ತಕ್ಷಣ. ಮತ್ತು ಸ್ವಲ್ಪ ನಾನಾ ಥರದ ಪಲ್ಯ ರೀ, ರೊಟ್ಟಿ, ಸ್ವಲ್ಪ ಏನಾರ ಸ್ವೀಟು, ಮೊಸರನ್ನ ಅದೆಲ್ಲ ಮಾಡಬೇಕಂತ ಆಸೆ ರೀ ಇವತ್ತು ಸಂಕ್ರಮಣದ ಸ್ಪೆಷಲ್. ಅದೆಲ್ಲ ನಾನು ರೆಡಿ ಮಾಡ್ತೀನಿ ರೀ. ಇಲ್ಲ ರೀ ಗ್ಯಾಸ್ ಕಟ್ಟಿ ಸಿಂಕ್ ಅದೆಲ್ಲ ತೊಳ್ಕೊಟ್ರೆ ಅರ್ಶಿ ಅದು ಉಳ್ಳಾಗಡ್ಡಿ ಪಲ್ಯ ಮಾಡಾಕಿಟ್ಟು ನಾ ಇಲ್ಲಿ ಒಂದಿಷ್ಟು ಇವು ಏನು ರೀ ಅವು ಅವ್ರಿಕಾಯಿ ಅವ್ರಿಕಾಳು ಇದ್ದು ಒಂದು ಕುದಿಯಾಕಿಟ್ಟಿನಿ. ಬದ್ನಿಕಾಯಿ ಅದು ಹೆಚ್ಕೊಂಬಿಡ್ತೀನಿ ಸ್ವಲ್ಪ. ಇಲ್ಲಿ ಚಟ್ನಿ ಮತ್ತು ರೆಡಿ ಮಾಡಿಕೊಟ್ಟಿದ್ದೆ, ಚಟ್ನಿ ಹಾಕಾಕತ್ತಾಳ್ರಿ ಇಲ್ಲಿ. ಪುಟಾಣಿ ಹಿಟ್ಟು ಮಲ್ಕೊಂದಿಷ್ಟು. ಹಾಂ, ಈಗ ನಾ ಪಲ್ಯ ಮಾಡಕ್ಕೆ ಬದ್ನಿಕಾಯಿ ಹಚ್ತೀನಿ. ಅರಿಪ ಇವು ನೀರು ಚೆಲ್ಲಿ ಬೇರೆ ನೀರು ಹಾಕ್ಕೊಡು ಬಂದಿಷ್ಟು ಮಕ್ಕ ತೊಗೊಂಬಂದೆ ನೀನು.
ಹ್ಞೂ
ಇಲ್ಲಿ ದೋಸೆ ಹಿಟ್ಟು ರೆಡಿ ಆತ್ರಿ. ಇದಕ್ಕೊಂದು ಸ್ವಲ್ಪ ಬೊಂಬೆ ರವೆ ರೀ ಮತ್ತು ಮೈದಾ ಹಿಟ್ಟು, ಸ್ವಲ್ಪ ಸಕ್ರೆ, ಕಲರ್ ಬರ್ತಾವನ ಅಂತ ಒಂದು ಸ್ವಲ್ಪ ಸಕ್ಕರೆ ಹಾಕಿರಿ. ಹಾಕಿ ಮಿಕ್ಸ್ ಮಾಡಾಕತ್ತಾಳ್ರಿ ಅರಿಪ. ನಾನು ಅಲ್ಲಿ ಬದ್ನಿಕಾಯಿ ಹೆಚ್ಚಿಟ್ಟೆ ರೀ. ಆಮೇಲೆ ಕಡೆ ಸ್ವಲ್ಪ ಒಗ್ಗರಣೆ ಅನ್ನ ಮಾಡ್ಬೇಕಂತ, ಅನ್ನ ಮಾಡಿಲ್ಲ ಇನ್ನೂ ನಾನು. ಕುಕ್ಕರ್ ಒಳಗೆ ಅನ್ನಕ್ಕೆ ಇಡ್ಬೇಕು ರೀ. ಅನ್ನಕ್ಕೆ ಇಟ್ಕೊಂಡು ಅನ್ನ ಆಗಿದ್ಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ. ಒಂದಿಷ್ಟು ಮೊಸರು ಅನ್ನ ರೀ, ಸಾಕಷ್ಟ. ಕೈ ಆಡ್ ಚಲೋ ಇವತ್ತು ರವೆ ಇರುತ್ತಲ್ಲ, ನೆನಿಬೇಕಲ್ಲ ಅದು. ಬೆಳಗ್ಗೆನ ಮಾಡಿಟ್ಬಿಡೋಕೆ ಅಂದ್ರೆ ಸ್ವಲ್ಪ ಹೊತ್ತು ನೆನೆದಿರುತ್ತದು.
ಯಾವ್ದು
ಆಕೆ ಉಳ್ಳಾಗಡ್ಡಿ ಪಲ್ಯ ಮಾಡಮಟ ಅಂತಂದ್ರೆ ನೆನೆದಿತ್ತು ಹೋಗಿ.
ಚಟ್ನಿ ರೆಡಿ ಆತ.
ಹ್ಞೂ ಚಟ್ನಿ ಮಾಡ್ಯ, ಅರ್ಶಿಯ ಮಾಡಿಲ್ಲ ಚಟ್ನಿ. ಹ್ಞೂ ಇಲ್ಲಿ ದೋಸೆ ರೆಡಿ ಆಗತ್ತ. ಅವ್ರಿಗೆ ಪಲ್ಯ ಮಾಡಕ್ಕೆ ಇಟ್ಟೀನಿ ರೀ ನಾ ಇಲ್ಲಿ. ಇದು ಮಾಡ್ಕೊಂಡು ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ಮಾಡ್ತೀನಿ. ದೋಸೆ ನೋಡ್ರಿ. ಇಲ್ಲಿ ಅನ್ನ ಮಾಡೀನಿ ರೀ, ಸ್ವಲ್ಪ ಅದು ಒಗ್ಗರಣೆ ಹಾಕ್ಬೇಕಂತಂದು ಚಿತ್ರಾನ್ನ ಚಿತ್ರಾನ್ನ ಮಾಡೋಕೆ ಎಣ್ಣೆಕಾಯಿ ಹಾಕಿಟ್ಟು ಸಾಸಿವೆ ಹಾಕಿ ಸ್ವಲ್ಪ ಶೇಂಗಾ ಹಾಕಿ ಈ ಉಳ್ಳಾಗಡ್ಡಿ ಅದೆಲ್ಲ ಹಾಕ್ಬಿಡ್ತೀನಿ ರೀ, ಮೆಣಸಿನ್ಕಾಯಿ. ಇಲ್ಲಿ ನೋಡ್ರಿ, ನಾವು ಕಡುಬು ಮಾಡೋಕೆ ಎಲೆ ಹಾಕ್ಕೊಂಡಿರಿ. ಈಗ ಈಗ ಸ್ವಲ್ಪ ತುಂಬ ಇನ್ನೂ ಮಾಡೋ ಹೋದವ್ರಿ. ಈಗ ಒಂದಿಷ್ಟು ತುಂಬಿಡ್ತೀನಿ ರೀ. ಮತ್ತೆ ಎಲ್ಲಿ ಒಣಗಿದ್ವು ಅಂದ್ರೆ ಚಲೋ ಆಗಂಗಿಲ್ಲ ರೀ ಪಾವು. ಇದು ಕಡಿಗೆಲ್ಲ ಇಂತಲ್ಲಿ ಸೀಳಿ ಬಿಡ್ತಾವೆ ಎಲೆ, ಹಾಗಾಗಿ ಜಲ್ದಿನ ತುಂಬಿಡ್ಬೇಕ್ರಿ ಅವನ್ನ. ಒಬ್ರು ತುಂಬಿರ್ಬೇಕು, ಒಬ್ಬರು ಇದು ಮಾಡ್ತಿರ್ಬೇಕು ರೀ, ಅಂದ್ರೆ ಚಲೋ ಆಕೈತವು. ಮತ್ತು ಆರಿಪರ್ ಬಾಂಡೆ ತೊಗೊಂಡೋಗಿರೋರು ಬಾಂಡೆ ತಿಕ್ಕಾಕತ್ತಾರ, ಅದಕ್ಕೆ ಅವ್ರು ಬರೋಲ್ಲಿವರೆಗೂ ನಾ ಮಾಡಿದ್ರೆ ಆತಂತಂದು ಮಾಡಾಕಂತೀನಿ.
ಏನೇನು ಮಾಡಿದ್ವಿ ಮಮ್ಮಿ?
ಹ್ಞೂ
ಮತ್ತು ನಮ್ಮ ಮಮ್ಮಿ ಒಂದು ಕರ್ಚಿಕಾಯಿ ರೆಡಿ ಆಗದು ರೀ.
ಕಡುಬು.
ಕಡುಬು ಕರ್ಚಿಕಾಯಿ ಅಂದ್ರೆ?
ಹ್ಞೂ ಕರ್ಚಿಕಾಯಿ. ಕರ್ಚಿಕಾಯಿ ಅಂದ್ರೆ ಒಣ ಸೋಸ್ಲ ತುಂಬಿ ಮಾಡ್ತೀವಲ್ಲ,
ಹ್ಞೂ ಹ್ಞೂ
ಅದು ಕರ್ಚಿಕಾಯಿ ಅಂತಾರೆ. ಇವಕ್ಕೆ ಕಡುಬು ಅಂತಾರೆ. ಒಣಗಿದ್ವು.
ಹ್ಞೂ
ಹ್ಞೂ
ಎಲ್ಲ ರೆಡಿ ಆತ ಮಮ್ಮಿ ಅಡಿಗೆ?
ಎಲ್ಲ ರೆಡಿ ಆಯ್ತು ಕೆರೆಗೆ ಹೋಗನ್ರಿ,
ತೋಟಕ್ಕೆ ಹೋಗ, ಹೊಲಕ್ಕೆ ಹೋಗೋಣ
ಹೋಗೋಣ. ನಿಮ್ಮ
ಮಮ್ಮಿ. ಪಟ ಪಟ ರೆಡಿ ಆಗಿರೋ ತೋಟಕ್ಕೆ ಹೋಗೋಣ.
ಅದಾವ ನಿಮ್ಮ ಅಪ್ಪನ ತೋಟ ಇದನ್ನ ಅಂದೆ ನಾನು ನಿನಗೆ ನೋಡಿಲ್ವಾ?
ನೋಡಿಲ್ಲೇನಿ? ಆಯ್ತು ನಡಿ, ಅಲ್ಲಿ ತೋರಿಸ್ತೇನೆ.
ಐತೆ ಹೊಡ್ಸ್ಕೊಂಬರಕನ ಎಲ್ಲ ಹೋಗಿ ಹೊಡ್ಸಕ್ಕೆ ಹಚ್ತೀರನ?
ಹ್ಞೂ ಆಯ್ ಆಯ್ತು ನಡಿ.
ಮತ್ತು ನೀವರ ಖಾರ ಹಾಕ್ರೆ ಓಡಿ ಬರ್ತೀರಿ ನೀವು. ನಾನು
ಈಗೆಲ್ಲಿ ನಾನು ಭಾಳ ದಿನ ತೋಡೇ ಇಲ್ಲ, ನಾನು ನಿನ್ನಂಗೆ ಅದೀನೀಗ.
ಒಂದಿಷ್ಟು ಹೋಳಿಗೆ ಇತ್ತು, ಅದಕ್ಕೆ ಕಡುಬು ಮಾಡಕೊಂತೀನಿ ನಾನು ಬರವರ.
ಹ್ಞೂ ನಿನ್ನೆ ಎಲ್ಲ ಅಲ್ಲಿ ಮಂದಿ ಕುಂತಿದ್ ನೋಡಿ ನಮಗೂ ಆಸೆ ಆಗ್ಬೇಕಿತ್ರಿ.
ಹ್ಞೂ ಹಾಂ, ನಾವು ಇದಕ್ಕೆ ನಾವಲ್ಲಿ ಸೈಪಸ್ ದರ್ಗಾಕ್ಕೆ ಹೋಗಿ ಬರಾಕೈತ್ವಲ್ರಿ, ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಸೀದಾ ಹಂಗೆ ತೊಗೊಂಡ್ರಿ ಅವ್ರು ಕೆರೆ ಕಡೆ ಅಂತಾನ.
ಉಣ್ಕಲ್ ಕೆರೆಯಾಗ ಗುಂಪು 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 ಊಟ ಮಾಡ್ಕೊಂಡು ಕುಂತಿದ್ರು ಅವ್ರು.
ಅಲ್ಲಿ ಎಲ್ಲರೂ ಕುತ್ಕೊಂಬಿಟ್ಟಾರ್ರಿ. ಅಯ್ಯೋ ನಾವು ಮಿಸ್ ಮಾಡ್ಕೊಂಡು ನೋಡಂದೆ ನಾನು ನಿನ್ನೆ. ಇದೇನಪ್ಪ ನಾವು ಇಲ್ಲೇ ಮಗ್ಗಲ್ದಾಗಿದ್ದು ಮಿಸ್ ಮಾಡ್ಕೊಳಕತ್ತೀವಲ್ಲ ಉಣಕಲ್ ಕೆರಿನ ಅಂತೇಳಿ.
ಹ್ಞೂ
ಹಂಗಾಗಿ ಇವತ್ತು ಹೋಗ್ಬೇಕ್ರಿ ನಾವು. ಹೇಳಮ್ಮ ಬರೋಬ್ರ ಅದು ಅಮ್ಮರ ಒಂದಿಷ್ಟು ಸಾರು ಒಗ್ಗರಣೆ ಹಾಕಿಡೋದು.
ಹ್ಞೂ ಹ್ಞೂ ಆಯ್ತು.
ಹಾಂ, ಹಾಕಿಟ್ಟೆ ಅಂತ ಹೇಳಿದ್ರೆ ಆತಿ ಹೋಗ್ಬಿಡನ್ರಿ ಅಂತ.
ಹಾಂ
ಕಡುಬು ಮಾಡಿಕೊಟ್ಟೆ ರೀ ನಾನು ಅರ್ಶಿ ಅರಿಪನ್ ಕೈಯಾಗ ಹಾಕಿ ಕಡುಬು ಕರಿಯಾಕತ್ಲಿ. ಈಗ ಇದು ಮೊಸರು ತೊಗೊಂಬಂದಿನಿಲ್ಲ, ಮೊಸರು ಅನ್ನೋದು ಒಂದು ಕಲಸ ಹೋಗಿ ಇಲ್ಲ ಅನ್ನ ಯಾರು ಇಟ್ಟಿದ್ನಲ್ಲ ನಾನು, ಎಲ್ಲಿ ಇಟ್ಟಿರ ಬುಟ್ಟಿ ಒಳಗೆ ಹಿಂದೈತೆನಾ?
ಇದು ಚಲ್ಲಿದ್ರ ಅಂತ ತಿಳ್ಕೊಂಡಿದ್ದೆ ಮತ್ತೆ.
ಹಾಂ ಹ್ಞೂ, ಇಲ್ಲ ಇಲ್ಲ. ದೋಸೆ ಮಾಡಿಟ್ಟು ದೋಸೆ ನೋಡ್ರಿ ನಮ್ಮ ಬೇಕು ಹಿಡಿಯೋದು ಇಳ್ಕೊಂಬಿಟ್ಟೈತ್ರಿ. ನಮ್ಮದು ಡಬ್ಬಿ ರೆಡಿ ಆತ್ರಿ ಈಗ ಅಲ್ಲಿ. ಅದನಮ್ಮ ಹ್ಞೂ ಒಂದು ಮೂರು ಹಾಕಿಬಿಡು ಪಟ್ ಪಟ್.
ಹ್ಞೂ ಇನ್ನೊಂದು ಮೂರು ಅದ.
ಹೋಗೋಣ ಉಣ್ಕಲ್ ಕಿರಿ ಗಿಜಿ ಗಿಜಿ ಅನ್ನಕೈತೆ ಅಲ್ಲಿ ನಿಮ್ಮಪ್ಪ ಹೋಗ್ಬಿಟ್ರೆ
ಜಗ ಹಿಡ್ಕೊ ಗಿಜಿ ಗಿಜಿ ಅನ್ನೋದು
ಗಿಜಿ ಗಿಜಿ ಅನ್ನಕತ್ ಬಿಟ್ಟೈತೆ ಉಣ್ಕಲ್ ಕೆರಿ.
ಜಗ ಹಿಡ್ಕೊಂಡಿಲ್ಲ.
ಹ್ಞೂ ಹೇಳೋನ್ ತಗೋ ನೀನು ಬರೋವ್ರಾ ಬಾದ್ ನೀನು. ನಮ್ಮಮ್ಮ ಬಾ ಅಂತ ಹೇಳಿದ್ರು ಒಲೆ ಅನ್ನಕತ್ರಿ ಕೆರಿಗೆ. ಅಮ್ಮ ನಾ ಹೋಗಿ ಬರ್ತೀನಿ ನೋಡ್ರಿ, ಆಟೋ ಬಂತಮ್ಮ.
ಹ್ಞೂ, ಹೋಗಿ ಬರ್ರಿ, ಹೋಗಿ ಬರ್ರಿ ಅಮ್ಮ.
ಹ್ಞೂ ರೀ ಹ್ಞೂ. ನಾವೀಗ ಇಲ್ಲಿ ಉಣಕಲ್ ಕೆರೆ ಕಡೆ ಬಂದಿರಪ್ಪ ಆಟೋ ತಗೊಂಡು. ಫುಲ್ ಗದ್ಲು ತುಂಬೈತ್ರಿ ಉಣಕಲ್. ನಿನ್ನ ನಿನ್ನ ನೋಡಿದ್ ನಾವು ಸ್ವಲ್ಪ ಇವತ್ತಂತ್ರಿ ವಿಚಿತ್ರ ಕಾರ್ ನೋಡ್ರಿ ಅಲ್ಲಿ ನಿಂತ್ರವು ನೋಡ್ರಿ ಕಾರ್ ರೀ ಎಷ್ಟು ನಿಂತಾವ ಅಂತೇಳಿ ಒಂದು ಕಾರ್ ರೀ.
ನೋಡಲ್ ಜಾಗ ಇಲ್ಲ, ಹೊರಗೆ ನಿಂತಾರ ಅವ್ರು. ಅಯ್ಯೋ ನೋಡಿಲ್ಲ ಗದ್ಲ,
ಹ್ಞೂ ಗಾಡಿ ಅಂಕರ ತುಂಬ್ಯವು.
ಎಲ್ಲಿ ಕುಂದ್ರಬೇಕು ಜಾಗ ಹುಡ್ಕಾತಾರ ಮಂದಿ ಅಲ್ಲಿ.
ಬೇ ನಮ್ಗೆ ಅಲ್ಲೇ ನಿಲ್ಸ್ಬೇಕು ನೀವು, ನನಗೆ ವಜ್ಜ ಹಾಕೋರಿ ಕೈಯಾಗ. ಹ್ಞೂ ಟಿಕೆಟ್ ತೆಗಸಲ್ಲೇ ಅದಕ್ಕೆ ನಾನು ನೀವು ಅಲ್ಲಿ ತೊಗೊಂತೀರಿ ನೋಡ್ರಿ ಅಂದೆ. ಅಲ್ಲಿ ಕೆಳ ಆ ಕಡೆತ ಬಂದಿದ್ನಿ ಅಂದ್ರೆ ಗಾವ್ ಆಕಿತ್ತು ನಿಮ್ಗೆ.
ಅಯ್ಯೋ ದೇವ ಗದ್ದಲ.
ಗದ್ದಲ್ ಬರೀ ಅಮ್ಮ ಅಮ್ಮ ಗದ್ದಲು ಪೂರ ತುಂಬೈತ್ರಿ. ಏ ವಿಚಿತ್ರ ಗದ್ಲ. ಅಯ್ಯೋ ಆ ಇದ್ರ ಕಡೆ ನೋಡ್ರಿ ಅಲ್ಲಿ ಎಷ್ಟು ಗದ್ಲ ಐತೆ ಅಂತೇಳಂದ್ರಿ. ಟಿಕೆಟ್ ಪಾಳ್ಯಾಕ್ ನಿಂತಾರಿಪ್ಪ ಅಲ್ಲಿ. ಈಗ ಹೋಗಿ ಪಾಳ್ಯಾಕ್ ನಿಂತ್ಕೊಂಡ್ರ ಯಾವ ಪಾಳೆ ಬರ್ಬೇಕ್ರಿ ನಮ್ಗದು? ತುಂಬೈತ್ರಿ ಒಳಗಂತ.
ನೋಡನ್ರಿ ನಾರಿಪ್ಪ ಬೇಡ ಮತ್ತೆಲ್ಲಿ ಹೋಗನ್ರಿ?
ಇದಕ್ಕೆ ಹೋಗೊಂಬರ್ರಿ ಆ ಅಲ್ಲಿ ತೋಳನ್ಕೆರೆ
ಎದಕ್ಕೆ ತಾವಂಕೆರೆಗೆ ಇಷ್ಟ ಗದ್ಲ ಇರ್ತೈತೆನ?
ವಾ
ಹೋಗನ್ರೇನ ಬಯ್ಯಾರ? ಆ
ಚಂದ್ರಮೌಶ ಕಡೆ ಹೋಗೊಂಬರ್ರಿ.
ಹಾಂ, ಅಲ್ಲೇನು ಹೋಗಿದಿ, ಅಲ್ಲೇನು ತುಂಬಿರತಿ
ಹಾ ಮನಿಗ್ ಹೋಗಿ ಊಟ ಮಾಡ್ತೀನಿ.
ದೇಕಿಂಗ್ ಯಾವ ನಿಶ್ಚಿತ ಉತ್ತರ ಏ ಎಳೆವಲ್ಲರಿಪ್ಪ ಇವು ಗದ್ಲ ತುಂಬೈತಿ ಅಂತಂದು ಬಿಡ್ತೀನಿ ಮತ್ತೆ ಈಗ ಎಡ ನೋಡ್ಬೇಕಂದ್ರೆ ನಿನಗ
ಹಾ ಒಂದವಾ ಗದ್ಲ ತುಂಬೈತಿ ಎಲ್ಲೋಕಿ ಹೊಳ್ ಮಂದಿ
ಇಳ್ಯಾಕ್ತಾ ಇರ್ಲ್ವ ಆಟೋ ಬಿಟ್ಟು?
ಏಕ ಗದ್ಲ ನೋಡಿ
ಹಾ ಗದ್ಲ ನೋಡ್ರಿ, ನೀವು ಹೋಗ್ರಿ ನೀವು ಹೋಗ್ರಿ ನೀವು ಹೋಗ್ರಿ ಅಂತ ನಿಂತೈತ್ರಿಪ್ಪ.
ಹೇಳ್ತೀನಿ ಇಳು ಇಳು ಎರಡು ದಿನ ತರಿಬೇತಾವ ಮೂರು ದಿನ ತರಿಬೇತಾವ ಅನ್ಕೊಂತ
ಹಾ ಎಲ್ಲಾರ ಇವಾಗ ಗಂತು ಬಿತ್ ಬಿಡ್ರಿಪ್ಪ.
ಅಷ್ಟು ಗದ್ಲ ಐತೆ.
ನಾ ಮೊದ್ಲ ಬೆಳಗ್ಗೆ ಎದ್ದು ಒಂದೇ ಒಂಟಿಗೆ ಅಲ್ಲಿ ತಗೊಂಡ್ ಎಲ್ಲ ಮಾಡ್ಕೊಂಡ್ ಹೋದ್ನಿ ಅಂದ್ರ
ಅಲ್ಲಿ ಎಲ್ಲಿ ಜಾಗ ಐತೆ ಅಲ್ಲಿ ಕುಂದಿರ್ಬೇಕಿಲ್ಲ ಹೊರಗಡೆ.
ಅದ ಅಂತೀರಿ ನೀವು ಹೋಗಂದ್ರಿ ಇಳ್ಯಾಕತ್ತ ಇರ್ಲ್ರಿ ಇವ್ರು, ಇಳ್ಯಾವಲ್ರಿ ಕೆಳಗ್ರಿ ಇವ್ರು,
ನಾ ಹೇಳ್ದಾರ ಹೇಳ್ದೇನಿ ಅರ್ಷಿ ಆದಷ್ಟು ಮಾಡಿಲ್ಲ.
ಇಳ್ಯಾವಲ್ರಿ ಅವ್ರು. ಹ್ಮ್ ಚಚ್ಚ ಅಷ್ಟು ಸಿಟ್ಟು ಬರಕೈತಿ ನೋಡ ನನಗೆ. ಈಗ ಒಂದ್ ಬೇಕು ಹೇಳ್ಬಿಡ್ದ, ನಾವಲ್ಲೇ ನಾವ್ ವಾಪಸ್ ಹಾಕಿ ನಾವಲ್ಲೇ ನಾವ್ ವಾಪಸ್ ಹಾಕಿ ನಿಂತ್ಕೊಂಡ್ಬಿಡ್ತೀರಿ.
ಹಾ ನಕ್ಕೊಂತ ಹೊಂಟ ಮತ್ತ ಪಾಪ ನಮ್ಮ ಮಮ್ಮಿ ಬೆಳಗ್ಗಿದ್ದೆ ಎಲ್ಲ ಮಾಡಿ ಹೂ ಹಾಕೊಂಡು
ಹೂ ಡೈಲಿ ಹಾಕಿ ಬರೋ ಬಿಚ್ಚನ್ ಸುಮ್ಮ ಈಗ ನೀನು ಬಾಯ್ ಮುಚ್ಕೊಂಡ್
हम्म उन्हें इन्हें
ಚಲೋ ಐತಿಲ್ಲಾರ ಗದ್ಲಿಲ್ದ ಇದ್ದಿದ್ದಿಲ್ಲ.
ಎಲ್ಲ ಗಲ್ ತುಂಬಿರ್ತಾವ ಈಗ ಎಲ್ಲ ಕಡೆನ
बोली तुम्हारी ननद बोली।
ಏ ಇಲ್ಲೇ ಸಮೀಪ ಆಕಿತ್ತಿದ್ ಹೋಗ್ಬಿಟ್ಟು ಬಂದ್ಬಿಡ್ತಿತ್ತು ದಾರ್ಯಾಗ
हम्म मंगल है, आयतार अमास है,
ಎಲ್ಲ ಕಡೆ.
ಎಲ್ಲ ಕಟ್ಕೊಂಡಿದ್ವಿ.
अमास दिन मत मंगल है आए ना कर पान करते बच्चा का ये है कहते एग्जाम है कहते।
ಹ್ಞೂ ಹ್ಞೂ ಇವು ತಾಟ್ನ ಇಟ್ಕೊಂಡು ಹೋಗಿದ್ವಿ ರೀ ನಾವು. ಇವುದ್ರು ತಾಟಿದ್ದು ಒಂದೊಂದು ಎಕ್ಸ್ಟ್ರಾ ತಾಟ್ ಹೋಗಿದ್ದಿಲ್ಲ ನಾವು. ಇದ್ರು ಕೆಳಗೆ ಒಂದೊಂದು ಇಡೋ ತಾಟ್ ಇರ್ತಾವ್ರಿ ನಮ್ಮ.
हम्म चार बजे आते कहते साल से कर बोल के क्या हम्म
ಪಲ್ಯ ಹಚ್ಚ ಮಂದಿ ಒಂದೆರಡು ಥರದ ಪಲ್ಯ ಮಾಡ್ಕೊಂಡು ನೋಡ್ರಿ ಇಲ್ಲಿ ಕಡುಬದೆಲ್ಲ ಹಾಕ್ಕೊಂಡು ಹೋದ್ಲಲ್ಲ ಅರ್ಷಿಯ.
तुम उनके आपा के सामने बोली तुम्हारे भाई को बुला लेकर आओ मैं कर तू भी फोन लगा के बोल।
ಬಾ ಅರ್ಷಿಯ, ಅರ್ಷಿಯ ನಾವು ಉಣಾಕತ್ತೀವಿ ಬಾ ನೀನು. ಸಾಕು ಬಿಡು, ಸಾಕು ಸಾಕು.
ಸಾಕಾ?
हाँ
ಹ್ಞೂ ಇಲ್ಲಿ ಮಮ್ಮಿ ಊಟ ಮಾಡತ್ರಿ. ಇದು ನನ್ನ ತಾಟ.
नहीं गाड़ी ले गए क्या?
ಇದು ನನ್ನ ತಾಟು ನೋಡ್ರಿ.
ಹ್ಞೂ
ಪಲಾವ್ ಐತಿ, ಮೊಸರನ್ನ ಐತಿ, ವೈಟ್ ರೈಸ್ ಇತ್ತು, ಬದ್ನಿಕಾಯಿ ಪಲ್ಯ ಎಲ್ಲ ಕಟ್ಕೊಂಡಿದ್ವಿ.
हम्म उन्हें गया नहीं गाड़ी चले तो जाता नहीं उन्हें।
ಏನು ಮಾಡ್ಬೇಕು ಅವ್ರಿಗೆ ಕಾಳು ಪಲ್ಯ ಮತ್ತು ಅಲ್ಲಿ ಜೋಕಾಲಿ ಅದೆಲ್ಲ ಆಡೋದಿತ್ತು.
हम्म रखेंगे ना।
ಇವತ್ತೇನು ಜೋಕಾಲಿ ಸಿಗುದಿಲ್ಲ ಬಿಡು, ಇವತ್ತೇನು ಜೋಕಾಲಿ ಸಿಗ್ಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿಪ್ಪ, ಬೇಜಾರು ಅನಿಸ್ಬಿಡ್ತ್ರಿ ಇವತ್ತು ಯಾಕೋ ಜೀವ. ಎಲ್ಲ ಬೆಳಗ್ಗೆದ್ದು ಪಟ ಪಟ ಅಂತೇಳಿ ಮಾಡ್ಕೊಂಡು ಹೋಗಿದ್ದೀವಿ ನಾವು. ನಮ್ಮ ಮನೆಯವ್ರು ಫೋನ್ ಹಚ್ಚಾರಿ ಅಂದ್ರೆ ಅವ್ರು ಊಟಕ್ಕೆ ಬರ್ಬೇಕಂತಂದು, ಎಲ್ಲಿದ್ರಿ ನೀವು ಅಂತಂದು, ಬಂದು ತಗೋರಿ ಮನೆಗೆ ಅಂತ ಹೇಳಿದ್ರಿ. ನಾನು ಊಟ ಮಾಡಿ ಬಂದ್ವಿ ಅಂತ ಹೇಳಿದ್ದೀನಿ ನಾನು. ಹಂಗೆ ಬಂದಿಲ್ರಿ ಊಟ ಮಾಡಿ ಮನೆಗೆ ಬಂದ್ವಿ. ಅಯ್ಯ ನಾವು ಬರೋ ಊಟ ತಡಿಬೇಕಿಲ್ಲ ಅಂದ್ರೆ ಏನು ಬಿಡ್ರಪ್ಪ ಹೋದ್ವಿ ಊಟ ಮಾಡಿದ್ವಿ ಬಂದ್ವಿ ಅಂತ ಹೇಳಿದೆ. ಈಗ ಬಂದು ಮನೆಗೆ ಬಂದು ನಗಾಕತ್ತಾರೆ ಮಾತ್ರೆ. ಅಲ್ಲಿದು ಬರ್ಬೇಕಿಲ್ಲ ಅಂತಂದು ನಾವು ಕೊರಿಯರ್ ಆಫೀಸ್ಗೆ ಹೋಗ್ತೀವಲ್ಲ, ಬಸವಣ್ಣ ಗುಡಿ ಐತಲ್ರಿ, ಅಲ್ಲಿದ್ರಂತ್ರಿ ಅವರು. ಅಲ್ಲಾರ ಬಾ ಅಂತ ಹೇಳ್ಬೇಕ್ರೆ ಅಲ್ಲಿ ಗದ್ದಲು ಭಾಳ ಐತಿ ಅಂತ ಅಂದು ಅದನ್ನು ಹೇಳಿಲ್ಲ ರೀ. ಅಕ್ಕ ಸಿಟ್ಟು ಮಾಡ್ಕೊಂಡು ನಾನು ಸುಮ್ಮನೆ ಅದೇ ನೋಡ್ರಿ ಅರ್ಶಿನ ಮಕ್ಕೊಂಬಿಟ್ಟ ಇಲ್ಲಿ. ಹಾಂ ರೀ, ಒಂದು ಸ್ವಲ್ಪ ಚಹಾ ಕಿಡುವ ಅಂತಂದೆ.
ಆಸಿಫ್ ದೋಸೆ ಹಾಕ್ಕೊಂಡು ಹೋಗ್ಯಾನೇನ್ರಿ, ದೋಸೆ ತಿಂದು ಹೋಗ್ಯಾನ. ಹೇಳ್ರಿ. ಹಾಂ, ಮತ್ತೆ ಹೊಚ್ಕೊಂತ ಹಾಕಿ ಕೋದಿ ದೊಡ್ಡದು ಅವ್ರ ಅಜ್ಜಿ ದೊಡ್ಡ ದೊಡ್ಡ ಕೋದಿ ಹೋಗಿ ಹೊಲಿಸಿ ಇಟ್ಬಿಟ್ಟಾರಿ. ಹಾಂ, ಆಸಿಫ ಬಂದಿರ್ಬೇಕು ತಗೋ ಆಸಿಫ.
ಗ್ಯಾಸ್ ಕಟ್ಟೆ ನೋಡಿ ಗ್ಯಾಸ್ ಕಟ್ಟೆ.
ಟೈಮ್ ಅಲ್ಲಿ ಆರೂವರೆ ಆತ್ರಿ. ನಾನು ದೇವ್ರ ದೀಪ ಹಚ್ಚಿದೆ. ಹುಡುಗರು ಇವತ್ತು ಲಾಸ್ಟ್ ರೀ, ಇದು ಇಳಿಸ್ತಾರೆ ಇವತ್ತು, ತೇರು ಇಳಿಸ್ತಾರೆ. ಇದಕ್ಕೆ ಹೋಗೋಣ ಅನ್ನಕತ್ತಾರೆ. ಜಾತ್ರೆಗೆ ಹೋಗ್ಬರೋಣ, ನಾವೇನು ತೊಗೊಳಂಗಿಲ್ಲ, ಸುಮ್ಮನೆ ಹೋಗಿ ಬರೋಣ ಅನ್ನಕತ್ತಾರೆ ಅವ್ರು. ಆಯ್ತು ತಗೋರುವ ಅಂತ ಹೇಳಿ ಬಾಂಡೆ ಭಾಳ ಇದ್ರು ತಿಕ್ಕೊಂಬಂದ್ರು. ಮತ್ತು ಇಬ್ಬರು ಅವನ್ನೆಲ್ಲ ಖಾಲಿ ಮಾಡಿದ್ನಲ್ರಿ, ಪಲ್ಯ ಗಿಲ್ಯ ಎಲ್ಲ ಮಾಡಿದ್ದು ಜಗ್ಗಿ ಇದ್ದು ರೀ ಅವು. ಬೇಕತ್ಬಿಟ್ರಿ ಸುಳ್ಳ ಹುಡುಡು ಹೋದಿ ಹುಡುಡು ಬಂದ್ವಿ ಅಲ್ಲಿಗೆ ಅಂತೇಳಿ ಅಂದವ್ರಿಗೆ ಬೇಜಾರಾಗ್ಬಿಟ್ಟೈತ್ರಿ. ಏನು ಮಾಡ್ಬೇಕ್ರಿ, ಇರಲ್ದಾಗ ಬಿಡ್ರ, ಮತ್ತೆ ಯಾವಾಗ ಒಂದಿನ ಹೋಗೋಣ ಅಂತವ್ರು ನಡಕ ಅಂತ ಹೇಳಿದೆ ರೀ. ಚೆನ್ನ ಒಂದು ಕೊಡಾಕತ್ತದ್ರಿ, ಹೋಗಿದ್ರಿ ಅಮ್ಮನ ಆರಿಫಾನ ಹೆಬ್ಬೆಟ್ಟು ಬರಲ್ತಂತ್ರಿ ಈಕಿದ ಆರಿಫ ಅಂದ್ರಿ. ಅದಕ್ಕೆ ನಾನು ಹೋಗಕತ್ರಿ. ಮತ್ತು ನಮ್ಮ ದೊಡ್ಡ ಭಯ ಫೋನ್ ಹಚ್ಚಿದ್ರಿ, ಅವರು ಬಂದಾರ ಏನ್ರಿ ಮೊನ್ನಿದ್ದನ್ನು ಕೊಡಾಕತ್ತಾರ್ರಿ. ನಾವು ಇನ್ನೊಂದು ಎರಡು ದಿನ ಹೋಲ್ ತಡಿ ಗದ್ಲಿರಂಗಿಲ್ಲ ಅಂದೆ ನಮ್ಮಮ್ಮ. ಮತ್ತು ನಾಳೆನೂ ಆಗಂಗಿಲ್ಲ ರೀ ನಮಗೆ, ನಾಳೆ ನಾವು ತಾಜ್ನವ್ರಿಗೆ ಹೋಗ್ತೀವಿ ರೀ. ಅದಕ್ಕೆ ರೀ ನಂದು ಹೆಬ್ಬೆಟ್ಟು ಬಂತ್ರಿ. ಮುಂದೆ ಕುಂತ್ ಬಿಡ ಮೇಲೆ ತಂದ್ರಿ, ಹಿಂದೆ ಅಕ್ಕಿ ಚಿಲ್ಲಿ ಇರ್ತಾವ. ನಾವು ನೋಡ್ಕೊಂಡ್ ಹೋಗೋಣ ಹೋಗಂಬ ಬರಬ್ರ. ಅವ್ರು ಕುಂತ್ ಬರ್ತಾ ಬರ ರಿಕ್ಷಾದೊಳಗೆ. ಬಾಬಾನು ತೊಳಕತ್ತಿದ್ರು, ಭಯನ ತೊಳಕತ್ತಿದ್ರು.
जाते जाऊ ना.
ಹಾಂ, ಹೋಕಾರ ನಡಿ ಅವ್ರು. ಹಿಡಿನ ಬ್ಯಾಗ್ ಒಂದು ಕೊಡಿ ಬ್ಯಾಗ್ ನೋಡಾರಿಪ್ಪ ಕಾರ್ಡಿನ ಸಲ. ಹ್ಞೂ, ನಾವು ನೋಡ್ರಿ ಈಗ ಟೈಮ್ ಎಂಟು ಗಂಟೆ ಆಗತ್ತು. ಹಾಕಿ ಆರಿಪ ಒಂದೆರಡು ಸೆರಗು ದಿಂಡು ಕಟ್ಟಿದ್ರು ಕಟ್ಟಿ ಕೊಟ್ರಿ ಅವ್ರ ದಾದಿಮನು. ಹೋಗಿ ಬರೋಣ ಬಾ ಮಾಡಕತ್ತಾಳ್ರಿ. ಟೈಮ್ ಅಲ್ಲಿ ಎಂಟು ಗಂಟೆ ಹಾಕೊಂತೀನಿ. ರೊಟ್ಟಿ ಮಾಡ್ಬೇಕ್ರಿ ನಾವು ಬಂದು. ಅನ್ನ ಪಲ್ಯ ಎಲ್ಲ ಐತಿ, ಆದರೂ ಮೆಂತ್ಯ ಪಲ್ಯ ಮಾಡಿದ್ರೆ ಒಂದು ಸ್ವಲ್ಪ ಬಿಸಿ ಅದ ಅಮ್ಮಾರಿಗೆ ಅಂತಂದು ಬೇಳೆ ಸಾರು ಅದೆಲ್ಲ ಐತಿ. ಈಗ ಹೋಗಿ ಬರನ್ರವ. ನೀ ಹಾಕೊಂಡು ನಾನು ಬುರ್ಕ ನಾನು ಹಾಕೋಬೇಕು ಈಗ. ತೇರು ಇಳ್ಸಾಕತ್ತಾರ ನೋಡಿ, ಕಳಸ ಇಳ್ಸಾಕತ್ತಾರ ಇವತ್ತು. ಎಲ್ಲಿ ಹತ್ತಾರ ನೋಡೋರು? ಆ ಕಡೆ ಹೋದ್ರಿ? ಗದ್ಲ ನೋಡ್ರಿ. ಇವತ್ತೊಂದಿನ ಲಾಸ್ಟ್ ರೀ, ಮತ್ತೆ ನಾಳೆಗೆಲ್ಲ ಬಂದ್ ಮಾಡ್ಕೊಂಡು ಹೋಗ್ತಾರೆ ನೋಡ್ರಿ. ಕ್ಯಾದೆ ಇಲ್ಲಿ ಖಾರ ಚುಮ್ಮರಿ ರೀ. ಅಲ್ಲಿ ತವಾ ಹಚ್ಚಿದ್ರ ಏನ್ ಮಾಡೋದು ಗೊತ್ತಾ? ಇಲ್ಲೇ ಅದ ನೋಡರಿಪ್ಪ ತವಾ ಅವು. ಗದ್ಲ ನೋಡ್ರಿಪ್ಪ ಅಲ್ಲಿ. ಅದೇದಕ್ಕಾರಿಪ್ಪ ಗದ್ಲ? ಊಟಕ್ಕೆ ಹೋಗೋದು
ಅಯ್ಯೋ
ಪಾಳೆ.
ಇಲ್ಲಿ ಅರ್ಶಿಯ ಗೋಬಿ ತಿಂತೀನಿ ಅಂದ್ರಿಪ್ಪ, ಆಕಿ ಗೋಬಿ ರೀ. ನೀ ತಗೋಬೇಕಿಲ್ಲ ಒಲ್ಲೆ,
ಹಾಕಿ ಕರೆದ್ರ ಒಂದ್
ಆಕೆ ಕೊಡಲ್ಲ ಅಂತ
ಹಂಗ ಹೇಳ್ತಾ
ತಗೊಂಬಿಡ್ ನೀನು ಒಂದ್ ಪ್ಲೇಟ್ ಸುಮ್ಮ ತಗೊಂಬಿಡ. ಹಾಕ್ತಾರ ಈಗ ಮಾಡಿದ್ರೊಳಗವ್ರು.
ನಾಗೆ ಮಾಮ.
ಮತ್ತೆ ಈ ಕಡೆ ರೋಡಿಗೆ ಬಂದ್ರಿ ಪೈಕಿ ಇಂಥವೆಲ್ಲ ಇದ್ದೆಲ್ಲ ಎತ್ತಿ ಬಿಟ್ಟಿ ನಾನೀಗ. ಆ ಬ್ಲೌಸ್ ಹೌದಾ? ಎಂತದವು ಹೆಂಗ್ ಬಂದೇನು? ನೂರೈವತ್ತು ರೂಪಾಯಿ ಅಂತ. ನಾವು ಮನೆಗೆ ಅಮ್ಮಗೆ ಮಿರ್ಚಿ ತಗೊಂಡಿರಿ. ಅಮ್ಮ ಅಮ್ಮ ಮಿರ್ಚಿ ತಿನ್ಯಾರ ಒಂದು ಬಿಸಿ ಅದಾವ್ರಿ ಮಿರ್ಚಿ ರೀ. ಅಂದಾಗ ತಿಂತೀರಾ? ಅಂದಾಗ ಉಂಟಾರಂತ್ರಿ ಅವ್ರು. ಹಾಂ ರೀ, ರೊಟ್ಟಿ ಮಾಡಕಂದ್ರಿ ಅವ್ರ ದಾದಿಮ್ಮ ರೊಟ್ಟಿ ಅಂತ ಬಿಸಿ ಬಿಸಿ ಅಂತ ಅಂದ. ನೀ ಏನು ಅರ್ಷಿಯ? ನಂಬೇಕು ನೋಡ್ರಿಪ್ಪ, ಇಲ್ಲೇ ಕೊಟ್ಟದ್ಲಾರಿಪ್ಪ ಓಣಿ ಒಳಗೆ ಅದು ಒದ್ರಾಕತ್ ಬಿಡ್ತಂತದ.
ಒದರ ತಕತೇವ ಪಾಪ.
ನಮ್ಮ ಮಾರಿಪ್ಪ ಇಸ್ಕೊಂಬಂದ್ಲು ಒಂದು ಎರಡು ದಿನ ಇಟ್ಕರಿ ಅಂದ್ರೆ ಪಾಪ ಒಂದಕ್ಕೊಂದು ಹೆಂಗೆ ಮಾಡಕತ್ತ ನೋಡವು, ಹೆಂಗೆ ಮಾಡಕತ್ತ ನೋಡವು.
ಹ್ಮ್.
ನಮ್ದು ಎಲ್ಲಾರ್ದು ಊಟ ಆತ್ರಿ, ನಿಮ್ದು ಎಲ್ಲಾರ್ದು ಊಟ ಆಯ್ತು ಅಂತ ಅನ್ಕೊಂತೀನಿ ರೀ. ನಾವು ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಅಡ್ಡಾಡ್ತಿದ್ರಿ, ಜಾಸ್ತಿ ಹೊತ್ತು ಇಲ್ಲೇ ರೀ. ಈಗ ಜಲ್ದಿ ಮಕ್ಕೊಂದು ನಾಳೆ ಬೆಳಗ್ಗೆ ಜಲ್ದಿ ಹೇಳ್ಬೇಕ್ರಿಪ್ಪ. ಮತ್ತು ಫಂಕ್ಷನ್ ಸ್ಟಾರ್ಟ್ ಆತ್ರಿ ನಮ್ಮ ಮನೆಯೊಳಗೆ ನಾಳಿಂತ, ನಾಳೆ ಒಂದೇ ದಿನ ರೀ. ಏನಂತ ಹೇಳಿದ್ರೆ ನೀರು ಮಾಡ್ಬೇಕು ನಮ್ಮ ಸಾನಂದು, ಮತ್ತು ಹದಿಯ ಅಂತ ಹೇಳಂದು ಆ ಅರ್ಶಿ ಅಂದ್ ಮಾಡಿದ್ವಿ ನೋಡ್ರಿ ನಾವು, ಹದಿಯ ಅಂತ ಹೇಳಿ ಮಾಡಿದ್ವಲ್ಲ ಅರ್ಶಿ ಅಂದು, ಆ ಥರ ನಮ್ಮ ಸಾನಂದು ಅಷ್ಟ ಸುಮ್ಮನೆ ಸಂಕ್ಷಿಪ್ತವಾಗಿ ನಾವು ಮಾಡಾಕತ್ತೀವಿ ರೀ ಅದನ್ನು ರೀ.
ಹ್ಮ್.
ಅದು ಒಂದು ನೀರು ಒಂದು ಕುಡಿ ಐತ್ರಿ ನಾಳೆ. ಹಾಗಾಗಿ ಜಲ್ದಿನ ಹೋಗ್ಬೇಕ್ರಿಪ್ಪ, ಜಲ್ದಿನ ಹೋಗ್ಬೇಕು. ಅದಕ್ಕೆ ಜಲ್ದಿ ಮಕ್ಕಳು ಅಂತೀನಿ ನಾನು. ವಿಡಿಯೋ ಎಡಿಟ್ ಮಾಡಿಕೊಡು ಅಂತಂದೆ ರೀ. ಎಂಡ್ ಮಾಡಬಾರ್ದು ಅಂತಾಳ್ರಿ ನಮ್ಮ ಅರಿಶ್ ಆರಿಫ ರೀ. ಎಡಿಟ್ ಮಾಡಂದ್ರೆ ಎಂಡ್ ಮಾಡಿದಿನ ಅಂತ ಕೇಳ್ತಾಳ್ರಿ. ಅದಕ್ಕೆ ಎಂಡ್ ಮಾಡ್ತೀನಿ ಬಾ ಅಂತಂದು ನಾ ಹೇಳಿದೆ. ಊಟ ಮಾಡಿದಿಲ್ಲ ನೀನು?
ಮಾಡಿದೆ.
ಮಾಡಿದೆ. ಇವತ್ತಿದಲ್ಲ ಲಾಸ್ಟ್ ಜಾತ್ರೆದು.
ಹ್ಮ್.
ಮತ್ತೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.